ಒಂದಷ್ಟು ವಿಚಾರ ಇವತ್ತು ಡಿಸ್ಕಸ್ ಮಾಡೋಣ. ಇನ್ಸ್ಪೈರ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಡಿಸೈಡ್ ಮಾಡಲೇಬೇಕು. ಒಂದು ಖುಷಿ ವಿಷಯ ಏನು ಅಂದರೆ, ದಿಸ್ ರಾಯಚೂರು ಸ್ಟೂಡೆಂಟ್ಗಳೇ ಸುಮಾರು 80 ಜನ ನನಗೆ ಈ ಒಂದು ವರ್ಷದಲ್ಲಿ ಮೀಟ್ ಆಗಿದ್ದಾರೆ. ಒಂದು ವರ್ಷದಲ್ಲಿ. ಹೋದ ವರ್ಷ ಜನವರಿ 2023ರಲ್ಲಿ ಸೆಷನ್ ಮಾಡೋಗಿದ್ವಿ, ಒಂದು 3000 ಹುಡುಗರಿದ್ರು. ನನ್ನ ಸ್ಟುಡಿಯೋಗೆ ಬಂದು ನನ್ನ ಜೊತೆ ಮಾತಾಡಿ ನಂಗೆ ಸ್ವೀಟ್ ಕೊಟ್ಟು ಹೋದಂಥವ್ರೆ 80 ಜನ ಟೀಚರ್, ಪೊಲೀಸ್, ಬೇರೆ ಬೇರೆ ಜಾಬಲ್ಲಿ ಅಪಾಯಿಂಟ್ ಆಗಿದ್ದಾರೆ. ನೀವು ಇದನ್ನ ಸುಮ್ಮನೆ ಒಂದು ಜಾಗ ಕೂತೋಗಿದ್ದೀವಿ ಅನ್ಕೋಬಿಡ್ರಿ. ಈ ಜಾಗಕ್ಕೆ ಒಂದು ಶಕ್ತಿ ಇರುತ್ತೆ. ನೀವು ಇಷ್ಟು ಜನ ಆಫೀಸರ್ಸ್ ಬಂದು ಹೋದ್ರು ಅಂದಮೇಲೆ ನಿಮ್ಮಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಆಗೇ ಆಗುತ್ತೆ, ಒಂದು ಹೊಸತನ ಬರುತ್ತೆ. ಆ ನಂಬಿಕೆ ಇಟ್ಕೊಂಡು ಕೂತ್ಕೊಳ್ರಿ. ಇವತ್ತು ಜಸ್ಟ್ ಇಗ್ನೈಟ್ the spark, ಬೆಂಕಿ ಹಚ್ಚೋದಷ್ಟೇ ಕೆಲಸ. ನಾಳೆ ಪರ್ಟಿಕ್ಯುಲರ್ ಆಗಿ ಏನು ಓದಬೇಕು, ಹೆಂಗೆ ನಾವೆಲ್ಲ ಓದ್ತಾ ಇದ್ವಿ. ಈಗ ಏನಾಗತ್ತೆ, ಸರ್ ಮೇಡಮ್ ಎಲ್ಲ ಮಾತಾಡಿದ್ರು, ಅದು ಇದು ಎಲ್ಲ ಹೇಳ್ತಾರೆ. ಬಿಹೈಂಡ್ that some secrets ಇರುತ್ತೆ, ಅದು ಹೇಳೋದೇ ಇಲ್ಲ. ಅಂದರೆ ಬೆಳಿಗ್ಗೆ 5 ಗಂಟೆಗೆ ಎದ್ದಾಗಿಂದ ರಾತ್ರಿ 12 ಗಂಟೆ ಒಬ್ಬ ಅಧಿಕಾರಿ ಶೆಡ್ಯೂಲ್ ಯಾರೂ ಬಾಯ್ ಬಿಡೋದಿಲ್ಲ. ಬಟ್ ನಾವು ದಿನನಿತ್ಯ ಸಾವಿರಾರು ಅಧಿಕಾರಿಗಳ ಜೊತೆ ಮೀಟ್ ಆಗ್ತಿರ್ತೀವಿ, ಇಂಟರ್ವ್ಯೂ ಮಾಡ್ತಾ ಇರ್ತೀವಿ. ಹೆಂಗೆ ಅವರೆಲ್ಲ ಗೆದ್ರು ಅನ್ನೋದಕ್ಕೆ ಒಂದಿಷ್ಟು ಸೀಕ್ರೆಟ್ಸ್ ಇದೆ. That's called action plan ಅಂತ ಕರಿತೀವಿ. ಪ್ರತಿನಿತ್ಯ ಏನೇನು ಮಾಡಬೇಕು ಅಂತ, ಅದು ಹೆಂಗೆ ಇಟ್ಕೊತಿರ್ತಾರೆ ಅವರು ಅಂತ. ಈಗ ಎಲ್ಲರೂ ಅಪ್ಲಿಕೇಶನ್ ಹಾಕ್ತೀರಿ, KAS ಕರೆದ್ರೆ ನೀವೆಲ್ಲರೂ ಅಪ್ಲೈ ಮಾಡ್ತೀರಾ. ಬಟ್ ಫೈನಲಿ ರಿಸಲ್ಟ್ ಬಂದಾಗ 5 ಜನ ಗೆದ್ದಿರ್ತೀರಿ. 5 ಜನ ಗೆದ್ರು ಸರಿ, ಉಳ್ದೋರು ಏನಾದ್ರಿ ಮತ್ತೆ ವಾಪಸ್ ನಿಮ್ಮ ಗದ್ದೆಗಳಿಗೆ, ನಿಮ್ಮ ಅಂಗಡಿಗಳಿಗೆ, ನಿಮ್ಮ ಮನೆಗಳಲ್ಲಿ ಖಾಲಿ ಕುತ್ಕೊಳ್ಳೋದಾಗಬಾರ್ದು. KAS miss ಆದರೆ ಇನ್ನೊಂದು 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 ವಿತಿನ್ 2 ಇಯರಲ್ಲಿ ಜಾಬಲ್ಲಿ ಸೆಟ್ಲ್ ಆಗಬೇಕು. ನಿಮಗೆ ಎಲ್ಲರೂ ಕತೆ ಹೇಳ್ತಾರೆ, ಈ ಕೋಚಿಂಗ್ ಫೀಲ್ಡಲ್ಲಿ ನಮ್ದೆಲ್ಲ ದೊಡ್ಡ ಒಂದು ಇದೆ ಅಂದರೆ, KAS ಎಷ್ಟು ಕರೆದಿದ್ದಾರೆ? 350. ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ? 3.5 ಲಕ್ಷ ಜನ. ನೀನು 3.5 ಲಕ್ಷ ಜನದ ಬಗ್ಗೆ ಚಿಂತೆ ಮಾಡಬೇಡ, ನಿಂಗೆ ಎಷ್ಟು ಹುದ್ದೆ ಬೇಕು ಹೇಳು ಅಂತೀವಿ. ಒಂದ್ರ ಬಗ್ಗೆ ಯೋಚನೆ ಮಾಡು. ಇದೇ ಸುಳ್ಳು ಎಲ್ಲ ಕಡೆನೂ ಹೇಳ್ತಾನೆ ಇರ್ತೀವಿ ನಾವು. All side the same lie. ಅಂದರೆ ಆ ಲಿಮಿಟನ್ನು ಅರ್ಥ ಮಾಡ್ಕೋಬೇಕು ನೀವು. 350 ಹುದ್ದೆ ಮಾತ್ರ ಇದೆ, ನಾವಿಲ್ಲೇ ಒಂದು 3,500 ಜನ ಇದ್ದೀವಿ. ಅದಿಲ್ಲ ಅಂದರೆ ನಾನು ಸಫರ್ ಆಗಬಾರ್ದು, ನಾನು ಇನ್ನೊಂದು ಕಡೆ ಸೆಟ್ಲ್ ಆಗಬೇಕು, ಇದಕ್ಕಿಂತ ಬಿಂದಾಸಾಗಿ ಸೆಟ್ಲ್ ಆಗಬೇಕು. ಸಿಂಪ್ಲಿ ನಾವು UPSC dream ಇಟ್ಕೊಂಡವ್ರೆ, KPSC dream ಇಟ್ಕೊಂಡವ್ರೆ. ಅಲ್ಲೆಲ್ಲ ನನಗೆ ಭ್ರಷ್ಟಾಚಾರ ಮಾಡೋದು, ದುಡ್ಡು ತಗೊಂಡು ನನ್ನ ಹೊರಗೆ ಹಾಕಿದ್ರು ಅಂತ ನಾನು ಒಪ್ಕೊಳ್ಳಲ್ಲ. ನಂದೇ ಫಾಲ್ಟ್ಗಳಿದೆ, ಇಂತಿಂಥ ಕಾರಣಕ್ಕೆ ನಾನು ಸೋತೆ ಅಂತೇಳಿ. ಬಟ್ ನಂಗೆ ಏನು ಬೇಜಾರಿಲ್ಲ ಇವತ್ತು ಸೋತಿರೋದಕ್ಕೆ. ಇವತ್ತು ನನಗೆ ಸೋತ ನಂತರವೂ 1.25 ಲಕ್ಷ ರೂಪಾಯಿ ಸಂಬಳದ ಜಾಬಲ್ಲಿದ್ದೀನಿ, ಯೂಟ್ಯೂಬಲ್ಲಿ ಕೂಡ ಚೆನ್ನಾಗಿ ರೆವಿನ್ಯೂ ಇದೆ, ಬಿಂದಾಸಾಗಿದ್ದೀನಿ. ಒಬ್ಬ DC ನಾನು ಜೊತೆಗೆ ಬಂದರೆ ಯಾರಿಗೆ ಜಾಸ್ತಿ ಚಪ್ಪಾಳೆ ಬೀಳುತ್ತೆ ಅಂದರೆ ಯಾರಿಗೆ ಬೀಳುತ್ತೆ? That's my happy, I am happy. ಹಂಗಾಗಿ ಅದೇ ಹುದ್ದೆ ಇದೇ ಹುದ್ದೆ ಅಂತ ಇರಬಾರ್ದು. But you should settle ಆಗಲೇಬೇಕು. You should be champion.
ಚಾಂಪಿಯನ್ ಅಂದರೆ ಯಾರನ್ನೂ ಅಂದ್ಕೊಳ್ಳಂಗಿಲ್ಲ. Sahitya Aladakatti madam is champion, IPS ಅಧಿಕಾರಿ ನಿಖಿಲ್ ಅವರು ಚಾಂಪಿಯನ್, ರಾಹುಲ್ ಸರ್ CEO ಅವರು ಚಾಂಪಿಯನ್, ಆ್ಯಂಡ್ then ಇವರು ನಮ್ಮ ಯೂಸುಫ್ ಸರ್ ಚಾಂಪಿಯನ್, ನಮ್ಮ ex service man champion, Manjunath champion. No, ಇವತ್ತು ನಾನು ಸ್ಟೇಜ್ ಮೇಲೆ ಕೂತಾಗ ಯಾವ ಕಾನ್ಫಿಡೆನ್ಸಲ್ಲಿ ಕೂರ್ತೀನಿ ಅಂದರೆ, ಪ್ರೈಮ್ ಮಿನಿಸ್ಟರ್ ಮೋದಿ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರು ನನ್ನ ಸೆಲ್ಫ್ ರೆಸ್ಪೆಕ್ಟ್, ನನ್ನ ಆತ್ಮವಿಶ್ವಾಸ, who is Manjunath, that respect ನನಗೆ ಇಟ್ಕೊಂಡೇ ಕೂತ್ಕೊಳ್ಳೋದು. ಅವ್ರು ದೊಡ್ಡ ಮನುಷ್ಯ, ನಾನು ಸಣ್ಣವನು ಅಂತ ಯಾವತ್ತೂ ಕೂತ್ಕೊಳ್ಳಲ್ಲ. I said you, ನಿಮಗೆ ಹೇಳಕ್ ಇಷ್ಟೇ ಬಯಸೋದು, ನಿಮ್ಗಿಂತ ಯಾರೋ ದೊಡ್ಡೋರಿದ್ದಾರೆ ಅಂದರೆ ಗಿವ್ ರೆಸ್ಪೆಕ್ಟ್, not surrender. ನಿಮ್ಮ ಲೈಫಿಗೆ ಚಾಂಪಿಯನ್ ಯಾರು ಅಂದರೆ ಯಾರು? ನಾವೇ. ನಿಮಗೆ ನೀವೇ ಚಾಂಪಿಯನ್. ನಿಮ್ಮ ಕುಟುಂಬಕ್ಕೆ ನಾನು ಎಷ್ಟೇ ದೊಡ್ಡ ಅಧಿಕಾರಿ, ನಿಮ್ಮ ಪಕ್ಕದಲ್ಲಿರೋ IAS ಅಧಿಕಾರಿ ಆಗಿ ಬಂದರು ನಿಮ್ಮಮ್ಮನಿಗೆ ಸ್ಯಾರಿ ತಂದು ಕೊಡಲ್ಲ, ನಿಮ್ಮ ಅಪ್ಪನಿಗೆ ಬಟ್ಟೆ ಹೊಲ್ಸಲ್ಲ, ನಿಮ್ಮ ಅಮ್ಮನಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಲ್ಲ. ಯಾರು ಕರ್ಕೊಂಡು ಹೋಗ್ಬೇಕು? ನೀವು ಕರ್ಕೊಂಡು ಹೋಗ್ಬೇಕು. ಸೊ ರೆಸ್ಪೆಕ್ಟ್ ಎಲ್ರಿಗೂ ಮಾಡೋಣ, ಬಟ್ ಚಾಂಪಿಯನ್ ನಿಮಗೆ ಯಾರಾಗಿರ್ಬೇಕು ಅಂದರೆ ಯಾರಾಗಿರ್ಬೇಕು? ನೀವೇ ಆಗಿರ್ಬೇಕು, ನಾನೇ ಆಗಿರ್ಬೇಕು. ನೀವು ಯಾರಿಗೋ ಕಂಪೇರ್ ಮಾಡ್ಕೊಂಡು ನೀವು ನಾನು ಸಿಲ್ಲಿ, ನಾನು ಯೂಸ್ಲೆಸ್ ಅನ್ಕೊಳ್ಳೋಂಗಿಲ್ಲ. ಅದಕ್ಕೊಂದು ಸ್ಟೋರಿ ತೊಗೊಂಬಂದಿದ್ದೀನಿ. ಅದಕ್ಕೂ ಮೊದಲು ಹೇಳ್ಬಿಡ್ತೀನಿ, ಸಾಧನ is A big, ದೊಡ್ಡ ಪ್ಲಾಟ್ಫಾರ್ಮ್ ಆಗಿ ಬೆಳೆದಿದೆ. ಪಾಠ ಮಾಡೋರ್ನು ಇಷ್ಟು ಆರಾಧಿಸ್ತಾರೆ ಕರ್ನಾಟಕದಲ್ಲಿ ಅಂತ ನನಗೂ ಗೊತ್ತಿರಲಿಲ್ಲ 6 ವರ್ಷದ ಹಿಂದೆ. ಒಂದು ಸಣ್ಣ ಯೂಟ್ಯೂಬು, ಒಂದು ಮೊಬೈಲ್ ಕ್ಯಾಮ್ರಾ ಇಟ್ಕೊಂಡು ಪಾಠ ಸ್ಟಾರ್ಟ್ ಮಾಡಿದ್ದು. 1,000 ಜನ ಸಬ್ಸ್ಕ್ರೈಬರ್ ಆಗಕ್ಕೆ ಒಂದು ತಿಂಗಳು ತೊಗೊಂಡಿದ್ವಿ. ಇವತ್ತು ದಿನಕ್ಕೆ 1,000 ಜನ ಆಗ್ತಾರೆ, 15.5 ಲಕ್ಷ ಇದೆ. ಮೋಟಿವೇಶನ್ ಮಾಡೋಕ್ಕೋಸ್ಕರನೇ ರಾಹುಲ್ ಸರ್ ಹೇಳ್ತಾ ಇದ್ರು, ನೀವು ಈಗೆಲ್ಲ ತಿಳ್ಕೊಂಡು ಹೋಗ್ತೀರಾ, 2, 3, 4 ದಿನ ಆದಮೇಲೆ ಡೌನ್ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಎವ್ರಿ ಡೇ ಮೋಟಿವೇಶನ್ಗಾಗಿ ಒಂದು ಮೋಟಿವೇಶನ್ ಚಾನಲ್ ಇದೆ. ಸ್ಕೂಲ್ ಮಕ್ಕಳು ಅಲ್ಲಿಂದನೇ ಒಳ್ಳೆ ಆಟಿಟ್ಯೂಡ್ ಇಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಸ್ಕೂಲ್ ಚಾನಲ್ ಇದೆ. ಎಲ್ಲ ಕಡೆನೂ ಬಿಂದಾಸ್. ಜೊತೆಗೆ ಗೌರ್ಮೆಂಟ್ನವ್ರು ನನಗೆ ಕರೆದು Vijayi_Bhava ವಿಜಯ ಪಥ 2 ಚಾನಲ್ ನಡೆಸ್ರಿ ಅಂತ ಹೇಳ್ತಾರೆ, ಅದರನ್ನು ಮಾಡ್ತಾ ಇದ್ದೀನಿ. ಟೆಸ್ಟ್ ಸೀರೀಸ್ ಕಂಡಕ್ಟ್ ಮಾಡ್ತೀವಿ. ಒಂದು ತಿಂಗಳಿಗೆ 1 ಕೋಟಿ ಹುಡುಗರು ನಮ್ಮ ಜೊತೆ ಬಂದೋಗ್ತಾರೆ every month. That is our power. ಜೊತೆಗೆ ನೀವು ಯೂಟ್ಯೂಬಲ್ಲಿ ನೋಡಿರ್ಬೋದು, ಅದೇನೋ ಕಾಮಿಡಿ ಗಿಮಿಡಿ ಮಾಡಿಕೊಂಡು ನಮಗೆ ಯೂಟ್ಯೂಬಲ್ಲಿ ಸಿಲ್ವರ್ ಪ್ಲೇ ಬಟನ್ ಬಂದಿದೆ ನೋಡಿ, ಇದು ಹಾಗೆ ತೋರಿಸ್ತಾ ಇರ್ತಾರೆ. ವಾವ್ ಅನ್ಸತ್ತೆ ನಿಮಗೆ. ನಾವು ಕಾಮಿಡಿ ಮಾಡಿಲ್ಲ, ಏನು ಮಾಡಿಲ್ಲ, ಬರೀ ಪಾಠ ಮಾಡಿ ನಮಗೂ ಬಟನ್ ಇದೆ. ಬಟನ್ ಎಷ್ಟಿದೆ ಅಂದರೆ ನಿಮಗೆ ಶಾಕ್ ಆಗುತ್ತೆ. ಲುಕ್ here, ಎಷ್ಟಿದೆ? 5 5 button, not 1. <laughs> ಒಂದು ಗೋಲ್ಡು, 4 ಸಿಲ್ವರು. ಯಾವ ಚಾನಲ್ ಸ್ಟಾರ್ಟ್ ಮಾಡ್ತೀವೋ ಅದೆಲ್ಲದಕ್ಕೂ ಯೂಟ್ಯೂಬ್ನವ್ರು ಬಟನ್ ಕೊಡ್ತಾರೆ. ಅಮೇರಿಕದಿಂದ ಬರುತ್ತೆ that buttons. ಅಷ್ಟೆಲ್ಲ ಅಚೀವ್ಮೆಂಟ್ ಇದೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ಒಬ್ಬ ವ್ಯಕ್ತಿ ಮಾತು ಕೇಳ್ಬೇಕಾದ್ರೆ ರೀಸನ್ ಬೇಕಲ್ಲ, ಯಾಕೆ ಮಾತಾಡ್ತಾರೆ, ನಾನು ಯಾಕೆ ಕೇಳಬೇಕು ಅಂತ. ಸುಮ್ಮನೆ ನಾನು ಇಲ್ಲಿ ಬಂದಿದ್ದೀನಿ, ನಂಗೆ ಚಪ್ಪಾಳೆ ಬೀಳ್ತಾ ಇದೆ ಅನ್ನೋಕ್ಕೆ ನನ್ನ ಹೈಟು, ಬೆಳಿಗ್ಗೆ ಒಂದು ಡ್ರೆಸ್ಸು ಮಧ್ಯಾಹ್ನ ಒಂದು ಡ್ರೆಸ್ ಹಾಕ್ಕೊಳ್ಳೋದು ರೀಸನ್ ಅಲ್ಲ. ಕೆಲವ್ರಿಗೆ ಅನ್ಸಿರ್ಬೋದೇ ಬೆಳಿಗ್ಗೆ ಹಂಗಿದ್ರು ಚೇಂಜ್ ಆಗಿ ಬಂದರು, ತುಂಬ ಫ್ಯಾಷನ್ನು ಅನ್ಸಿರತ್ತೆ ಕೆಲವರಿಗೆ. ದೇವ್ರಾಣೆ ಫ್ಯಾಷನ್ ಅಲ್ಲ ಇದು. ನನಗಂತೂ ಅದು ಶರ್ಟ್ ಚೇಂಜ್ ಮಾಡಕ್ಕೆ ಮನ್ಸಿರ್ಲಿಲ್ಲ. Because ನಮ್ಮ ತಲೆಯಲ್ಲಿ ಇರುತ್ತೆ, ನೀವೇನೇ ತಣ್ಣಗಿದ್ದೀವಿ ಅಂದರೂ ರಾಯಚೂರು ಅತಿ ಉಷ್ಣ ದಾಖಲಾಗುವ ಜಿಲ್ಲೆ, ಓದಿರ್ತೀವಿ ಜಾಗ್ರಫಿ. ಹೀಟ್ ಇದ್ದ ಕಡೆ ಬ್ಲಾಕ್ ಬಟ್ಟೆ ಧರಿಸಬಾರದು, ಸೈನ್ಸಲ್ಲಿ ಪಾಠ ಮಾಡ್ತೀವಿ. ಯಾವ್ದು ಧರಿಸ್ಬೇಕು? ವೈಟ್. ನೀಟಾಗಿ ವೈಟ್ ಹಾಕ್ಕೊಂಡು ಬಂದು ತಣ್ಣಗೆ ಕುತ್ಕೊಂಡಿದ್ದೆ ನಾನು. ಬಟ್ ಈ ಕ್ಯಾಮ್ರಾಮನ್ಗಳಿದಾರಲ್ಲ 3-4 ಜನ, ಸರ್ ನೀವು ಆ ಶರ್ಟ್ ಹಾಕೊಂಡು ನಿಂತ್ಕೊಂಡ್ರೆ ನಮಗೆ ವಿಡಿಯೋ ಸರಿ ಬರಲ್ಲ, ಅದ್ರಲ್ಲಿ ಪಾಠ ಮಾಡಿದ್ರೆ ನಮಗೆ DC ಅವ್ರಿಗೆ ಲೈವ್ ತೋರ್ಸೋಕೆ ಸರಿ ಆಗಲ್ಲ, ಪ್ಲೀಸ್ ಡಾರ್ಕ್ ಹಾಕೊಂಬರ್ರಿ ಅಂತ. ಅವ್ರ 3 ಜನಕ್ಕೋಸ್ಕರ ಇದು ಹಾಕೊಂಬಂದಿದ್ದೀನಿ ಅಷ್ಟೇ, not for my ಸ್ವಲ್ಪ. ಓಕೆ, ಅವ್ರದವ್ರ ಕಷ್ಟ ಅವ್ರಿಗಿರುತ್ತೆ. ಮತ್ತು ಲೈಫು ಹಂಗೆ, ನಮ್ಮ ಜೀವ ನಮ್ಮ ದೇಹ ನಮಗಲ್ಲ, ಪರೋಪಕಾರಾರ್ಥಂ ಇದಂ ಶರೀರಂ. ಇವಾಗ ಪರೋಪಕಾರ ಯಾರಿಗೆ ಅಂದ್ರೆ ಅವ್ರು 3 ಜನಕ್ಕೆ, ಅವ್ರಿಗೆ ವಿಡಿಯೋ ಚೆನ್ನಾಗಿ ಬರಬೇಕು, ನಾನು ಚೇಂಜ್ ಆಗಲೇಬೇಕು.